ನನ್ನ ಪ್ರೀತಿಯ ರಾಯರ ಆಶೀರ್ವಾದ ಕನ್ನಡ ವ್ಲಾಗ್ಸ್ನ ನನ್ನ ಆತ್ಮೀಯ ಪ್ರೀತಿಯ ರಾಯರ ಕುಟುಂಬ ವರ್ಗದವರಿಗೆ ಹಾಗೆ ನನ್ನೆಲ್ಲ ಸ್ನೇಹಿತರಿಗೆ ನಿಮ್ಮ ರಾಯರ ಆಶೀರ್ವಾದ ಕನ್ನಡ ವ್ಲಾಗ್ಸ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಹೇಗಿದ್ದೀರಾ? ತುಂಬ ಲಾಂಗ್ ಟೈಮಲ್ಲಿ ಬರ್ತಾ ಇರ್ತೀನಿ. ನಿಮಗೆ ಗೊತ್ತಿದೆ ಬೆಂಗಳೂರು ಜೀವನ ಹೇಗಿರುತ್ತೆ ಅಂತ. ಯಾಕಂದರೆ ಯಾವಾಗಲೂ ವಿಡಿಯೋ ಮಾಡಬೇಕು ಅಂತ ನನಗೂ ಕೂಡ ಅನಿಸ್ತಾ ಇರುತ್ತೆ. ಬಟ್ ನಿಜ ಹೇಳ್ತೀನಿ ಸ್ನೇಹಿತರೆ, ಒಂದಿನ ಖಂಡಿತವಾಗ್ಲೂ ಹೋಲ್ ನನ್ನ ಕಂಪ್ಲೀಟ್ ಡೈಲಿ ರೊಟೀನ್ನ ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಸೊ ನಿಮಗೆ ಹೇಳ್ಕೋಬೇಕಂದ್ರೆ ನಿಜವಾಗ್ಲೂ ತುಂಬ ಟೈಮ್ ಇರಲ್ಲ ನನ್ನ ಹತ್ರ. ಯಾವಾಗ ಎಡಿಟಿಂಗ್ ಮಾಡೋದು, ಯಾವಾಗಲೂ ವಾಯ್ಸ್ ಓವರ್ ಕೊಡೋದು ಹಾಗೆ ಆಗ್ಬಿಡುತ್ತೆ. ಈ ಥರ ಒಂದು ಬಿಸಿ ಸ್ಕೆಡ್ಯೂಲಲ್ಲಿ ನಾವು ಮಕ್ಕಳ ಜೊತೆಗೆ ಒಂದಷ್ಟು ಟೈಮ್ನ ಕಳೆದ್ರೆ ನಿಜಕ್ಕೂ ತುಂಬ ಮೈಂಡ್ ಫ್ರೀ ಅಂತ ಅನಿಸ್ತಿರುತ್ತೆ. ಹಾಗೆ ಅವ್ರಿಗೂ ಕೂಡ ಒಂದು ಒಳ್ಳೆಯ ಮೂಮೆಂಟ್ನ ಕ್ರಿಯೇಟ್ ಮಾಡ್ದ ಹಾಗಿರುತ್ತೆ. ಸೊ ಮಕ್ಕಳ ಜೊತೆ ಸೇರಿಕೊಂಡು ನಾವು ಕೂಡ ಮಕ್ಕಳಾಗಿರ್ತೀವಿ ಅಲ್ವಾ ಸ್ನೇಹಿತರೆ? ಏನು ಹೇಳ್ತೀರಾ? ಹೌದು ಅಂದರೆ ಕಮೆಂಟ್ ಮಾಡಿ. ಹೌದು, ನೀವು ಬರೀ ವಿಡಿಯೋ ನೋಡ್ತಾನೆ ಇರ್ತೀರಾ, ಸಾಕಷ್ಟು ವ್ಯೂಸ್ ಬರಲ್ಲ ಅನ್ನೋದೇನು ಬೇಜಾರಿಲ್ಲ ನನಗೆ. ಯಾಕಂದರೆ ಕಂಟೆಂಟು ಕೂಡ ಹಾಗೆ ಇರುತ್ತೆ, ತುಂಬ ಜನಕ್ಕೆ ರೀಚ್ ಆಗಬೇಕಾಗಿರುತ್ತೆ. ಬಟ್ ಒಂದು ಲೈಕ್ ಅಂತೂ ಮಾಡ್ಬೋದಲ್ವಾ, ಅಥವಾ ಡಿಸ್ಲೈಕ್ ಆದರೂ ಮಾಡಿ, ಓಕೆನಾ? ಯಾಕಂದರೆ ಅದು ನಮಗೆ ಸ್ಫೂರ್ತಿ ಅಂತ ಅನಿಸುತ್ತೆ ನೆಕ್ಸ್ಟ್ ವಿಡಿಯೋ ಮಾಡಲಿಕ್ಕೆ. ಹಾಗೆ ಇದು ಒಂದು ಮಾಲ್ ಇದು ಆ್ಯಕ್ಚುಲಿ. ಅಲ್ಲಿ ಮಕ್ಕಳಿಗೆ ಒಂದು ಆಟ ಆಡೋ ಗೇಮ್ಸ್ ಅಂತ ಸ್ಪೆಸಿಫಿಕ್ಕಾಗಿ ಒಂದು ಗೇಮ್ ಏರಿಯಾ ಅಂತಿರುತ್ತೆ. ಅಲ್ಲಿ ಒಂದು ಟೋಕನ್ ಅಂದರೆ ಟಿಕೆಟ್ ತೊಗೋಬೇಕಾಗುತ್ತೆ. ಒಂದು ಕಂಪ್ಲೀಟ್ ಒಂದು ಇಷ್ಟು ಅವರ್ಗೆ ಇಷ್ಟಂತ ಇರುತ್ತೆ ಅಮೌಂಟು. ಸೊ ಅಲ್ಲಿ ಮಕ್ಕಳ ಜೊತೆ ಹೋಗಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂದರೆ ನಮಗೂ ಕೂಡ ತುಂಬ ಇಷ್ಟ. ಯಾಕಂದರೆ ಅವ್ರು ಎಂಜಾಯ್ ಮಾಡ್ತಾ ಇರ್ತಾರೆ. ಆ ಎಂಜಾಯ್ಮೆಂಟ್ನ ನಮಗೂ ಕೂಡ ನೋಡಲಿಕ್ಕೆ ತುಂಬ ಖುಷಿ ಅನಿಸ್ತಾ ಇರುತ್ತೆ. ಸೊ ಹಾಗೆ ನನ್ನ ಮಗಳ ಜೊತೆ ನಾವು ಹೋಗಿ ಹೀಗೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರೆ ತುಂಬ ಖುಷಿ ಆಗುತ್ತೆ. ಆಗ ಮಗನೂ ಕೂಡ ತುಂಬ ಎಂಜಾಯ್ ಮಾಡ್ತಾರೆ. ನಿಮಗೂ ಅಷ್ಟೇ ಫ್ರೀ ಟೈಮ್ಸಲ್ಲಿ ಈಗ ಬೆಂಗಳೂರು ಲೈಫ್ ಹೆಂಗಾಗ್ಬಿಟ್ಟಿದೆ ಅಂದರೆ, ಈಗ ಡೇ ಕೇರು ಮತ್ತು ಬ್ಯುಸಿ ಶೆಡ್ಯೂಲು, ಮಕ್ಕಳು ಏನು ಮಾಡ್ತಾ ಇರ್ತಾರೆ ಅನ್ನೋ ಕೂಡ ನಮಗೆ ವರ್ಕಿಂಗ್ ಪೇರೆಂಟ್ಸ್ಗಳಿಗೆ ಇದನ್ನು ಹೇಳ್ತಾ ಇರೋದು. ನಮಗಷ್ಟು ಪರಿಜ್ಞಾನವೇ ಇರಲ್ಲ. ಮನೇಲಿ ಮಕ್ಳು ಏನು ಮಾಡ್ತಾ ಇರ್ತಾರೆ ಅಥವಾ ಅವ್ರ ಎಜುಕೇಷನ್ ಹೆಂಗಿರುತ್ತೆ ಅಷ್ಟೂ ನಾವು ಕಾನ್ಸಂಟ್ರೇಷನ್ ಮಾಡೋದಕ್ಕೆ ಆಗಲ್ಲ. ಬದಲಾಗಿ ಅದಕ್ಕೆ ಟ್ಯೂಷನ್ಸು ಅಥವಾ ಬೇರೆ ಏನೋ ಡೇ ಕೇರು ಆ ಥರ ನಾವು ಮ್ಯಾನೇಜ್ ಮಾಡ್ತಿರ್ತೀವಿ. ಬಟ್ ನಾನು ಈ ವಿಡಿಯೋದಲ್ಲಿ ಏನು ಹೇಳ್ತೀನಿ ಅಂದರೆ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ಯಾಕಂದರೆ ನಾವು ಮಕ್ಕಳಾಗಿರೋವಂಥ ಟೈಮಲ್ಲಿ ಆರ್ಟಿಫಿಷಿಯಲ್ಲಾಗಿ ಯಾವುದು ಕೂಡ ನಮಗೆ ಸಿಕ್ಕಿದ್ದಿದ್ದಿಲ್ಲ. ಏನು ನ್ಯಾಚುರಲ್ಲಾಗಿ ಒಂದು ಆಟ ಆಡೋದು ಇರ್ಬೋದಿತ್ತು. ತುಂಬ ತುಂಬ ನಮಗೆ ಆಪ್ಷನ್ಸ್ ಇರ್ತಾಯಿತ್ತು. ಬಟ್ ಈಗಿನ ಮಕ್ಕಳಲ್ಲಿ ಅಷ್ಟು ಟೈಮ್ಸ್ ನಾವು ಕೊಡೋದು ಇಲ್ಲ ಪೇರೆಂಟ್ಸು. ಹಾಗೆ ಅವ್ರಿಗೆ ಒಂದು ಒತ್ತಡ ಹಾಕ್ತೀವಿ ಅಂತ ಅನಿಸುತ್ತೆ ಸ್ನೇಹಿತರೆ, ಇದನ್ನು ಮಾಡಬೇಡಿ, ಹೀಗೆ ಇರಿ. ಬಟ್ ಬೆಂಗಳೂರು ಲೈಫು ಹಾಗಿರುತ್ತೆ, ಯಾರನ್ನೂ ಕೂಡ ಇಲ್ಲಿ ನಂಬೋಕ್ಕಾಗಲ್ಲ. ಹೊರಗಿನವರೇ ಬಂದಿರ್ತಾರೆ. ಸೊ ಹೊರ್ಗಿನವರೇ ಅಂತ ಅಲ್ಲ, ಇಲ್ಲಿರೋರ್ನು ಕೆಲವೊಂದು ಟೈಮಲ್ಲಿ ಹೇಳೋಕ್ಕಾಗಲ್ಲ ಬೆಂಗಳೂರು ಲೈಫು ಯಾರು ಹೇಗೆ ಅಂತ. ಬಟ್ ಎನಿವೆ, ಮಕ್ಕಳು ಅನ್ನೋ ಒಂದು ವಿಚಾರ ಬಂದಾಗ ನಾವು ಕೇರ್ ಮಾಡಲೇಬೇಕಾಗತ್ತೆ. ಪ್ರತಿಯೊಂದು ಪೇರೆಂಟ್ಸ್ನ ಜವಾಬ್ದಾರಿ ಅದಾಗಿರುತ್ತೆ. ಹಾಗೆ ನೀವು ನೋಡ್ತಾ ಇರ್ಬೋದು, ನನ್ನ ಮಗಳು ಈ ವಿಡಿಯೋದಲ್ಲಿ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾಳೆ. ಖುಷಿ ಆಗುತ್ತೆ. ಬೇರೆ ಬೇರೆ ಪೇರೆಂಟ್ಸ್ ಮಕ್ಕಳಿಗೆಲ್ಲ ಟೆನ್ಷನ್ ಇತ್ತು, ನನ್ನ ಮಗಳು ಹಂಗಲ್ಲ, ಆರಾಮ್ಸೆ ಆ ಟೈಮ್ನ ಮತ್ತು ಆ ಸಿಚುವೇಶನ್ನ ಅವಳು ಚೆನ್ನಾಗಿ ಅರ್ಥ ಮಾಡ್ಕೋತಾಳೆ. ತುಂಬ ಖುಷಿ ಆಗುತ್ತೆ. ಈ ಥರ ಒಂದು ಮಕ್ಕಳು ಎಲ್ರಿಗೂ ಸಿಕ್ಕರೆ ತುಂಬ ಖುಷಿ ಅಂತ ಅನಿಸುತ್ತೆ ಆಬ್ವಿಯಸ್ಲಿ. ಹಾಗೆ ನೀವು ನೋಡ್ತಾ ಇರ್ಬೋದು, ಆ ಒಂದು ಮಾಲಲ್ಲಿ ಒಂದು ಟಿಕೆಟ್ಗೆ ಇಷ್ಟು ಅವರ್ ಅಂತ, ಅಂದರೆ ಅನ್ಲಿಮಿಟೆಡ್ ಅವರ್ ಇರುತ್ತೆ. ಇಷ್ಟು ಟಿಕೆಟ್ಗೆ ಎಷ್ಟು 3000 ಏನೋ ಚಾರ್ಜ್ ಮಾಡ್ತಾರೆ. 8 ಅವರ್ಸು ಸಮಥಿಂಗ್ ಏನೋ ಇರುತ್ತೆ. ಸೊ ಈ ಅಂದರೆ ಎಲ್ಲನೂ ಚೆನ್ನಾಗಿರುತ್ತೆ ಗೇಮ್ಸ್ ಎಲ್ಲ. ಈ ಥರ ನೀವು ನೋಡ್ತಾ ಇದ್ದೀರಲ್ಲ ಹಾಗೆ. ಮತ್ತು ಮಗಳು ಮತ್ತು ಮಗ ತುಂಬ ಎಂಜಾಯ್ ಮಾಡಿದ್ರು. ನಾನು ಕೂಡ ಒಂದೆರಡು ಗೇಮ್ಸ್ ಆಡಿದ್ದೀನಿ. ನಿಮಗೆ ಎಷ್ಟು ತೋರಿಸ್ಬೇಕಾಗಿದೆ ಈ ವಿಡಿಯೋದಲ್ಲಿ ಅಷ್ಟು ನಾನು ಕವರ್ ಮಾಡಿ ತೋರಿಸಿದ್ದೀನಿ. ಇದಂತೂ ತುಂಬ ಹಳೆ ವಿಡಿಯೋನೇ ಸ್ನೇಹಿತರೆ. ಆದರೆ ನೀವು ಕೂಡ ಇನ್ನೂ ಏನೋ ಹೇಳ್ತಾ ಇದ್ದೆ ನಾನು, ಹಾಂ, ಬೆಂಗಳೂರು ಲೈಫಲ್ಲಿ ಮಕ್ಕಳನ್ನ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ತಾ ಇರ್ತೀವಿ. ಅವ್ರ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಆಗಲ್ಲ. ಸೊ ಮಕ್ಕಳನ್ನ ಚಟುವಟಿಕೆ ಆಗಿರ್ಬೋದು ಅಥವಾ ಅಬ್ಸರ್ವೇಷನ್ ಅನ್ನೋದು ನಮಗೆ ಕಡಿಮೆ ಇರುತ್ತೆ. ಬಟ್ ಹಳ್ಳಿಗಳ ಕಡೆ ನಾವು ಹಾಗಿರಲ್ಲ. ಹಳ್ಳಿ ವಾತಾವರಣಕ್ಕೇ ನಾವು ಮಾರು ಹೋಗ್ಬಿಟ್ಟಿರ್ತೀವಿ. ನಿಜ ಹೇಳಬೇಕಂದ್ರೆ ಈ ಬ್ಯುಸಿ ಶೆಡ್ಯೂಲೆಲ್ಲ ಬಿಟ್ಟು ಹೊರಗಡೆ ಒಂದು ಹಳ್ಳಿ ವಾತಾವರಣದಲ್ಲಿ ಮಕ್ಕಳನ್ನ ಬಿಡಿಸೋದ್ರಿಂದ ಅವ್ರಿಗೆ ಒಂದು ಪೀಸ್ ಆಫ್ ಮೈಂಡ್ ಬರುತ್ತೆ. ನಾನು ಆವಾಗಲೇ ಹೇಳಿದೆ, ನಾನು ಕೂಡ ಒಂದೆರಡು ಗೇಮ್ ಆಡಿದ್ದೀನಿ ಅಂತ. ಇದಂತೂ ಡೇರಿಂಗ್ ಆಗಿತ್ತು ಗೇಮು, ತುಂಬ ಫನ್ನಿ ಆಗಿತ್ತು. ನಮ್ಮ ಮನೆಯವರೆಲ್ಲ ಬೇಡ ಬೇಡ ಅಂತಾಯಿದ್ರು. ಬಟ್ ಆದರೂ ಅವ್ರ ಮಾತಿಗೆ ಇಲ್ಲ ನಾನು ಆಡ್ತೀನಿ, ನಂಗೆ ಧೈರ್ಯ ಇದೆ ಅಂತ ಹೋಗಿ ಕುತ್ಕೊಂಡೆ. ಲಿಟ್ರಲಿ ನನಗೆ ಆಗ್ತಾ ಇರಲಿಲ್ಲ. ಸ್ಟಾರ್ಟಿಂಗ್ ಅದು ತುಂಬ ಫೋರ್ಸ್ಫುಲಿ ಇದಾಗ್ತಾಯಿತ್ತು. ಆಮೇಲೆ ಹೋಗ್ತಾ ಹೋಗ್ತಾ ಅದು ಫಾಸ್ಟಾಗಿ ಮೂಮೆಂಟ್ ಆಯಿತು. ಕ್ವೈಟ್ ಎಕ್ಸೈಟಿಂಗ್ ಅಂತ ಹೇಳ್ಬೋದು. ಮತ್ತೆ ಈ ಥರ ಎಲ್ಲ ಗೇಮ್ಸ್ ನಮಗೆ ಆಡ್ಲಿಕ್ಕೆ ಸಿಗುತ್ತೋ ಇಲ್ವೋ, ಬಟ್ ಆ ಮೂಮೆಂಟ್ನ, ಆ ಟೈಮ್ನ ನಾವು ಎಂಜಾಯ್ ಮಾಡಬೇಕು ಅನ್ನೋದಷ್ಟೇ ನನ್ನ ಮೈಂಡಲ್ಲಿರೋದು. ಈ ಥರ ಒಂದು ವಿಡಿಯೋಗಳನ್ನ ನೋಡೋದಕ್ಕೆ ನಿಮಗೂ ಇಷ್ಟ ಆಗುತ್ತಾ ಅಂತ ಹೇಳಿ. ಖಂಡಿತವಾಗ್ಲೂ ನಾನು ಇದೇ ಥರ ನಾನು ವಿಡಿಯೋನ ಮಾಡಿ ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಹಾಗೆ ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಪ್ರೀತಿಯನ್ನು ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ಗಳ ಮೂಲಕ ನಮ್ಮ ಚಾನಲ್ಗೆ ನೀಡಿ ಅಂತ ಹೇಳ್ತಾ, ಖಂಡಿತವಾಗ್ಲೂ ಇದು ರಾಯರ ಆಶೀರ್ವಾದ ಇರುವಂಥ ಚಾನಲ್ಲೇ. ಅವರು ಒಂದು ಬ್ಲೆಸ್ ಮಾಡಿ, ಅವರಿಗೋಸ್ಕರ, ರಾಯರಿಗೋಸ್ಕರ ಅವರ ಪವಾಡಗಳನ್ನ ಹೇಳೋದಕ್ಕೆ ಅಂತ ಹೊರಟೆ. ಬಟ್ ಇದು ನನ್ನ ಲೈಫ್ ಈ ಥರ ಒಂದು ಮಿರಾಕಲ್ ಆಗಿಬಿಟ್ಟಿದೆ ಈಗ. ಸೊ ಯಾರಿಗೆಲ್ಲ ಈ ರೀತಿ ವಿಡಿಯೋನ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ, ಓಕೆನಾ? ಹಾಗೆ ನಿಮ್ಮ ಒಂದು ಲೈಫಲ್ಲಿ ಈ ಥರ ನೀವು ಕೂಡ ಹೊರಗಡೆ ಹೋಗಿ ಸುತ್ತಾಡ್ತೀರಾ, ಅದರ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅದನ್ನು ಸಹ ಹೇಳಿ. ನಾನು ಮುಂದೆ ನಿಮಗೆ ಇದೇ ಥರ ಇನ್ನೂ ಸಾಕಷ್ಟು ವಿಡಿಯೋನ ನಿಮಗೆ ಈ ಥರ ಒಂದು ನಮ್ಮ ಲೈಫ್ ಸ್ಟೈಲ್ನ ಹಾಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ ಖಂಡಿತವಾಗ್ಲೂ ಅಂತ ಹೇಳ್ತಾ ನಾನು ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮತ್ತೆ ಕೇಳ್ಕೊಳ್ತಾ ಇದ್ದೀನಿ, ನಿಮ್ಮ ಪ್ರೀತಿ ಪ್ರೋತ್ಸಾಹ ತುಂಬ ತುಂಬ ಮುಖ್ಯ. ನೀವೆಷ್ಟು ಪ್ರೀತಿ ಕೊಡ್ತೀರಾ ಅಷ್ಟು ಬೇಗ ಚಾನಲ್ ಗ್ರೋತ್ ಆಗುತ್ತೆ ಅಂತ ಹೇಳ್ತಾ ಇನ್ನು ನಾನು ಹೋಗಿ ಬರ್ತೀನಿ, ಓಕೆನಾ? ಎಲ್ರಿಗೂ ನಮಸ್ಕಾರ, ಹಾಗೆ ಧನ್ಯವಾದಗಳು. Take care friends.
ಬಾ ಆಚೆ ಬಾ.